ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ಲರಿಗೂ ನೋವಾಗಿದೆ ಅನ್ನುವಂಥ ವಿಚಾರವನ್ನ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಯಾರೇ ಆಗಲಿ ಅವರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾತನ್ನ ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಈ ವಿಚಾರವಾಗಿ ನಮ್ಮೆಲ್ಲರಿಗೂ ನೋವಾಗಿದೆ, ಯಾರೇ ಆಗಲಿ ಅವರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ. ಯಾರೋ ಒಬ್ಬರು ಸದನದಲ್ಲಿ ಬಂದು ಪಾಕಿಸ್ತಾನ ಅಂತ ಕೂಗಿದ್ರೆ ಯಾರೂ ಕೂಡ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಬಂಧನಕ್ಕೂ ಒಳಗಾಗಿದ್ದಾರೆ, ಅವರ ಮೇಲೆ ಕಾನೂನು ಕ್ರಮ ಅನ್ನೋದು ನಡೆಯುತ್ತೆ. ಇದು ನಮಗೆಲ್ಲರಿಗೂ ಬಹಳ ನೋವು ತಂದಿರುವ ವಿಚಾರ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಖಂಡಿಸ್ತೀನಿ. ನಮ್ಮ ಸರ್ಕಾರ ಇವತ್ತು ಯಾರು ಏನು ತಪ್ಪು ಮಾಡಿದಾಗ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಮ್ಮ ಒಂದು ಜವಾಬ್ದಾರಿ. ಅವರು ಯಾರೇ ಆಗಿರ್ಬೋದು, ನನಗೂ ಕೂಡ ನಮಗೆಲ್ಲರೂ ಕೂಡ ನೋವಿನ ಸಂಗತಿ. ಯಾರೊಬ್ಬರು ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಅದು ನಾವು ಯಾರೂ ಸಹಿಸೋಕ್ಕಾಗೋದಿಲ್ಲ. ಅದಕ್ಕೆ ಖಂಡಿತವಾಗಿ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕು ನಾವು ತಗೊಳ್ತಾ ಇದ್ದೀವಿ. ಅವ್ರಿಗೆ ಈಗಾಗಲೇ ಬಂಧನೆಗೂ ಕೂಡ ಒಳಗಾಗಿದ್ದಾರೆ ಮತ್ತು ಮುಂದಿನ ಕಾನೂನಾತ್ಮಕ ಕ್ರಮಗಳು ನಡೀತದೆ. ಇದು ಇಂಥದಕ್ಕೆ ನಾವು ಅವಕಾಶ ಕೊಡುವಂಥದ್ದಕ್ಕೆ ನಾವು ಯಾರೂ ಕೂಡ ಅದಕ್ಕೆ ಇಲ್ಲ ಅದಕ್ಕೆ. ಆದ್ದರಿಂದ ಇದು ಅವರು ರಾಜಕೀಯವಾಗಿ ಬಳಸಕ್ಕೆ ಹೋಗ್ತಾ ಇರ್ಬೋದು, ಬಟ್ ಆ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಖಂಡಿತವಾಗಿಯೂ ನಮಗೆಲ್ಲರೂ ಕೂಡ ಅದು ಭಾಳ ಒಂದು ನೋವು ತಂದಿರುವಂಥ ವಿಚಾರ. ಅದನ್ನು ಖಂಡಿಸ್ತೀನಿ ಈ ಥರ ಅವ್ರು ಮಾಡಿರ್ತಕ್ಕಂಥದ್ದು. ಮತ್ತು ಅವ್ರಿಗೆ ಕಾನೂನಲ್ಲಿ ಏನು ಶಿಕ್ಷೆ ಆಗಬೇಕು ಎಲ್ಲ ಶಿಕ್ಷೆಗಳು ಅವ್ರಿಗೆ ಆಗುವಂಥದ್ದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಸರ್ಕಾರ ಮಾಡಬೇಕಾಗ್ತದೆ, ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
FSL ವರದಿ ಬರೋದಕ್ಕೂ ಮುಂಚೆ ಸಮರ್ಥಿಸ್ಕೊಂಡ್ರು ಅನ್ನೋ ಕಾರಣಕ್ಕೆ ಪ್ರತಿಭಟನೆ ಮಾಡಿದ್ದಾರೆ.
ಸಮರ್ಥನೆ ಯಾರು ಮಾಡ್ಕೊಂಡಿರಲಿಲ್ಲ. ಇವತ್ತು CM ಅವರು ಕೂಡ ಹೇಳಿದರು, ಗೃಹ ಸಚಿವರು ಕೂಡ ಹೇಳಿದರು, ಅದೇನು FSL ವರದಿ ಬಂದ ನಂತರ ನಾವು ಕ್ರಮ ತಗೊಳ್ತೀವಿ. ಯಾಕೆಂದರೆ ಈ ಥರ ಅನೇಕ ಘಟನೆಗಳು ನಮ್ಮ ದೇಶದಲ್ಲಿ ನಡೆದಿದೆ. ಅವಾಗೆಲ್ಲ ಸುಮಾರು ಘಟನೆಗಳಲ್ಲಿ ಆ ಥರ FSL ವರದಿಗಳು ಬಂದಾಗ ಆ ಥರ ಹೇಳಿಲ್ಲ ಅಂತಲೇ ಬಂದಿರುವಂಥದ್ದು. ಅದಕ್ಕೆ ಏನೇ ನಾವು ಕ್ರಮ ತಗೊಳ್ಬೇಕಾದ್ರೆ ಕಾನೂನಾತ್ಮಕ ಒಂದು ಇದು ಸಾಕ್ಷಿಗಳಿರಬೇಕಾಗ್ತದೆ. ಅದಕ್ಕೆ ಅವ್ರಿಗೆ FSL ವರದಿ ಬರೋದಕ್ಕಿಂತ ಮುಂಚೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.